ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಅಧಿಕಾರಿಗಳಿಗೆ ಪ್ರಶ್ನೆ ಕೇಳಲು ಹೆದರಿಕೆಯಾಗುತ್ತಿದೆ: ಜಿಲ್ಲಾ ಪಂಚಾಯತ್ ಸದಸ್ಯರ ಅಳಲು. ಕಳ್ಳರ ಹೆಡೆಮುರಿ ಕಟ್ಟಿದ ವಿಜಯಪುರ ಪೊಲೀಸರು, ಲಕ್ಷಾಂತರ ದುಡ್ಡು ಆಭರಣಗಳ ವಶ. ಫೆಬ್ರವರಿ ಇಪ್ಪತ್ತೇಳರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕಾಂಗ್ರೆಸ್ ಪರಿವರ್ತನಾ ಯಾತ್ರೆ: ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ರವಿಗೌಡ ಪಾಟೀಲ್ ಧೂಳ್ಖೇಡ್ ಹೇಳಿಕೆ. ವಿಜಯಪುರ ಲೋಕಸಭೆ ಚುನಾವಣೆಯಲ್ಲಿ ಶಿವಸೇನೆ ಸ್ಪರ್ಧೆ: ಬೇರು ಮಟ್ಟದಿಂದ ಪಕ್ಷ ಸಂಘಟನೆ ಮಾಡಲಾಗುವುದೆಂದು ಪಕ್ಷದ ರಾಜ್ಯಾಧ್ಯಕ್ಷ ಕುಮಾರ್ ಹರಿಕಾರ ಹೇಳಿಕೆ. ವಿಜಯಪುರ ಜಿಲ್ಲಾ ಪಂಚಾಯತ್ನ ಹದಿಮೂರನೇ ಸಾಮಾನ್ಯ ಸಭೆಯಲ್ಲಿ ಗುಟ್ಕಾ ತಿಂದ ಜನಪ್ರತಿನಿಧಿ ಕಲ್ಲಪ್ಪ ಚಂದ್ರಮಪ್ಪ ಮಟ್ಟಿ. ನಗರಾಡಳಿತ ಮತ್ತು ಭೂಗಳ್ಳರ ಹುನ್ನಾರದಿಂದ ನಂಬರ್ ಒನ್ ಶಾಲೆ ಸಂಪೂರ್ಣವಾಗಿ ಅತಿಕ್ರಮ: ಕನ್ನಡ ಪ್ರಾಥಮಿಕ ಶಾಲೆಗಳನ್ನು ಉಳಿಸಿ ಎಂದು ಕರ್ನಾಟಕ ಪಬ್ಲಿಕ್ ಪವರ್ ಸಂಘಟನೆಯವರಿಂದ ಜಿಲ್ಲಾಧಿಕಾರಿಗೆ ಮನವಿ. News in details. Vijayapura ಜಿಲ್ಲಾ ಪಂಚಾಯತ್ನ ಹದಿಮೂರನೇ ಸಾಮಾನ್ಯ ಸಭೆಯಲ್ಲಿ ಅಧಿಕಾರ ಸದಸ್ಯರ ಮೇಲೆ ಜಾತಿ ನಿಂದನೆ ಹಾಕುವ ಪ್ರಕರಣದ ಬಗ್ಗೆ ಎಲ್ಲ ಸದಸ್ಯರು ಒಕ್ಕೊರಲಿನಿಂದ ಚರ್ಚೆ ನಡೆಸಿದರು. ಅಧಿಕಾರಿಗಳ ಬಳಿ ಮಾಹಿತಿ ಕೇಳಲು ಅಂಜಿಕೆ ಬರ್ತಾ ಇದೆ ಎಂದು ಸದಸ್ಯರು ಅಳಲು ತೋಡಿಕೊಂಡರು. ವಿಜಯಪುರ ಜಿಲ್ಲಾ ಪಂಚಾಯತ್ನ ಹದಿಮೂರನೇ ಸಾಮಾನ್ಯ ಸಭೆಯಲ್ಲಿ ಅಧಿಕಾರ ಸದಸ್ಯರ ಮೇಲೆ ಜಾತಿ ನಿಂದನೆ ಹಾಕುವ ಪ್ರಕರಣದ ಬಗ್ಗೆ ಎಲ್ಲ ಸದಸ್ಯರು ಒಕ್ಕೊರಲಿನಿಂದ ಚರ್ಚೆ ನಡೆಸಿದರು. ಸಭೆಯ ಪ್ರಾರಂಭದಲ್ಲೇ ಅಟ್ರಾಸಿಟಿ ಕೇಸ್ ದಾಖಲು ಮಾಡುತ್ತಿರುವ ಬಗ್ಗೆ ಸದಸ್ಯರು ಚರ್ಚೆ ಆರಂಭಿಸಿದರು. ಜಿಲ್ಲಾ ಪಂಚಾಯತ್ ಸದಸ್ಯರ ಮೇಲೆ ಅಧಿಕಾರಿಗಳು ಅಟ್ರಾಸಿಟಿ ಕೇಸು ಹಾಕುತ್ತಾರೆ. ಜಿಲ್ಲಾ ಪಂಚಾಯತ್ ಸದಸ್ಯರು ಅಧಿಕಾರಿಗಳಿಗೆ ಏನು ಪ್ರಶ್ನೆ ಕೇಳುವ ಹಾಗಿಲ್ಲ. ಮೊದಲಿಗೆ ಎಸ್ಸಿ ಎಸ್ಟಿ ಅಧಿಕಾರಿಗಳ ಲಿಸ್ಟ್ ಕೊಡಿ ಎಂದು ಸದಸ್ಯರು ಆಗ್ರಹಿಸಿದರು. ಅಧಿಕಾರಿಗಳಿಗೆ ಮಾಹಿತಿ ಕೇಳಬಾರದೆ ಎಂದು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡರು. ಸದಸ್ಯರ ಆಗ್ರಹಕ್ಕೆ ಉತ್ತರಿಸಿದ ಸಿಇಒ, ತನಿಖೆ ಮಾಡ್ತಾ ಇರೋದು ಪೊಲೀಸರು, ಸಾಕ್ಷಿಗಳು ಇಲ್ಲದೆ ಹೋದಲ್ಲಿ ಪ್ರಕರಣ ನಿಲ್ಲುವುದಿಲ್ಲ ಎಂದು ಸಮಜಾಯಿಷಿ ನೀಡಿದರು. ಇದೇ ವೇಳೆ ಅಧಿಕಾರಿಗಳ ಬಳಿ ಮಾಹಿತಿ ಕೇಳಲು ಅಂಜಿಕೆ ಬರ್ತಾ ಇದೆ ಎಂದು ಸದಸ್ಯರು ಅಳಲು ತೋಡಿಕೊಂಡರು.
ಒಬ್ರು ಬರೋದಿಲ್ಲ. ಅಟಲ್ ಜನಸ್ನೇಹಿ ಕೇಂದ್ರ ಇದು ನಮಗ್ ಬಂದ ವಾಟ್ಸಪ್ ಪ್ರಕಾರ ಅದನ್ನ ಇನ್ ನಮ್ಗ್ ಕೊಡ್ರಿ. ಕೊಟ್ಕಂತ ಎಲ್ಲಾ ಎಲ್ಲಾ ಬಲ್ಲಿ ಐತೆ.
ನೀವೇ ಪಬ್ಲಿಸಿಟಿ ಕೊಡಿ. ಒಂದು ನಾಳೆ ಒಂದು ಪ್ರೆಸ್ ಮೀಟ್ ಮಾಡಿ, ನಿಮ್ಮ ಆಫೀಸರ್ಸ್ ಯಾರಿದ್ರಲ್ಲಿ ಕೇಳೋಂಥದ್ದು ಅದನ್ನು ಇದು ಮಾಡಿ.
ಸರ್, ಈಗಾಗಲೇ ನಾನೇ ಹೆಚ್ಚಿಗೆ
ನೀವು ಎಲ್ಲಾ ಕಡೆ ಅಟಲ್ ಅಲ್ಲಿ ಎಲ್ಲೆಲ್ಲಿ ಅದಾವ ಅನ್ನೋದು ಅವಕ್ಕೊಂದು ಪಟ್ಟಿ ಮಾಡ್ಕೊಡ್ರಿ. ಅಲ್ಲಿ ರೈತರು ಹೋಗ್ತಾರೆ. ಒಂದು ಅಲ್ಲಿ ರೈತರು ಹೋದಾಗ ತಗೊಳಕ್ ಇರ್ಬೇಕು. ನಮ್ಮಲ್ಲಿ ಇಲ್ಲ ಅಂತ ಏನ್ರ ಮಾಡ್ಯಾರ?
ಇನ್ನೂ ಈಗ ಸದ್ಯಕ್ಕೆ ಏನು ಮಾಡಿಲ್ಲ.
ಇಲ್ಲ ಡಿ ಡಿ ಅವರೇ, ಈಗ ಗ್ರಾಮ ಪಂಚಾಯತಿ ಕೊಟ್ರಂಗಂತ ಅಲ್ಲೇ ಊರೊಳಗೆ.
ಪರವಾಗಿ ಕೇಳಿನೋ, ನಾನು ಏನು ಸ್ವ- ವೈಯಕ್ತಿಕ ಕೇಳಿನೋ, ಅದು ನಮಗೆ ಇಲ್ಲಿ ವ್ಯಕ್ತಪಡಿಸ್ಬೇಕಾದ್ರೆ ಅದೇನೈತಿ ನಿಮ್ ಸಿಡಿ ಇದ್ರ ಏನ್ ಸಾಕ್ರಿ? ನಾ ಏನೂ ಇಲ್ಲ, ನನ್ನ ಮ್ಯಾಗ ಯಾಕೆ ಕೇಸ್ ಹಾಕ್ತಾರ ಅಂದ್ರಿ. ಏನೂ ಇಲ್ಲ. ನಾ ನೀರಪ್ಪ, ನಾ ರೈತರ ಇಲ್ಲಿ ಗ್ಯಾಲರಿ ಒಳಗೆ ರೈತರು ಕೊಡ್ತಾರೆ, ಮ್ಯಾಲ ಮ್ಯಾಲ ಗ್ಯಾಲರಿ ಒಳಗೆ ರೈತರು ಕೊಡ್ತಾರೆ. ರೈತರ ಜೊತೆ ಹೋಗಿಲ್ಲ, ನಾವ್ ಒಬ್ಬನೇ ಹೋದಾವಲ್ಲ. ನಾ ಏನೋ ಅಶಬ್ದ ಮಾತಾಡಿಲ್ಲ. ನಾ ಅವ್ರು ಹೊಂಡ ಹೊಡ್ಕೊಂಡ ಹೊಡ್ಕೊಳಕ್ ಹೇಳಿದವರು ನೀವೇ. ಫಸ್ಟಿಗೆ ಅನ್ಲಿಮಿಟೆಡ್ ಅವ್ರಿಗೆ ಹೊಡ್ಕೊರಿ ಅಂತಂದ್ರೆ ಡಿ ಡಿ ಅವ್ರಿಗೆ ಭೇಟಿಯಾಗಿ, ಆ ಮೇಡಮ್ ಅವ್ರಿಗೆ ಭೇಟಿಯಾಗಿ ಅನ್ಲಿಮಿಟ್ ಹೊಡ್ಕೊಂಡವ್ರು ನೀವೇ. ಅವ್ರು ಹೊಡ್ಕೊಂಡ ಬಳಕ ಬಿಲ್ ಕೇಳಕ್ ಬಂದ್ರ ನೀವು ಏ ಬಿಲ್ ಮಾಡಕ್ ಆಗುದಿಲ್ಲ, ಅಟ್ರಾಸಿಟಿ ಕೇಸ್ ಹಾಕುದು. ನಾ ಏನ್ರಿ ಅಂತ ಅಶಬ್ದ ಮಾತಾಡಿದ್ರೆ ಹೇಳ್ರಿ, ಜಾತಿ ನಿಂದೆ ಮಾತಾಡಿದ್ರೆ ಹೇಳ್ರಿ. ರೈತರ ಪರವಾಗಿ ನಾವು ಈ ಬರಗಾಲ ಐತಿ, ಅವ್ರ ಪಾಪ ರೈತರು ಹೊಡ್ಕೊಂಡಾರ, ಅವ್ರ ತಳಪತ್ರಿ ಹಾಕ್ಯಾರ, ಹೊಂಡ ಪೂರ್ಣ ಮಾಡ್ಕೊಂಡಾರ, ಅವ್ರಿಗೆ ಬಿಲ್ ಕೊಡ್ರಿ ಅಂದ್ರೆ ಕೇಳಕ್ ಬಂದ್ರ ನೀವು ಕೇಸ್ ಹಾಕುದ? ನಿಮ್ ಗಮನಕ್ಕೆ ಬಂದ್ರ ನೀವು ನನಗೆ ಹೇಳಬೇಕಿತ್ತು, ಆ ಸಿ ಎಸ್ ಸಾಹೇಬ್ರಿಗೆ ಹೇಳ್ಬೇಕಿತ್ತು, ಅಧ್ಯಕ್ಷ ಗಮನಕ್ಕೆ ತರಬೇಕಿತ್ತು, ಉಪಾಧ್ಯಕ್ಷ ಗಮನಕ್ಕೆ ತರಬೇಕಿತ್ತು. ಹಿಂಗ್ ಮಾಡ್ತಾರ, ಹಿಂಗೈತೆ ಅಂತ ಹೇಳಿ ಮೊದಲು ಕೇಳೋಣ. ನಾವು ತೋಟಗಾರಿಕೆ ಆಫೀಸ್ ಬರೋದೇ ತಪ್ಪ ಕೇಳೋದು ಅದೇ ಮತ್ತೆ ಯಾಕಂತ ಬಂದ
ಮಾನ್ಯ ಸದಸ್ಯ ಚರ್ಚೆ ಮಾಡಿದೀನಿ ಸರ್.
ಅಲ್ಲ, ನೀವು ಹೊಂಡ ಹೊಡ್ಕೊಳಕ್ ಹೇಳಿರಿಲ್ಲ, ಮಾಡಿಲ್ಲ. ನಾವೊಂದು ಅಲ್ಲಿ ಸೊಂದರಟ್ಟಿ ಒಳಗ ಒಂದ್ ಲಕ್ಷ ರೂಪಾಯಿ ತೋತಾರತ್ತ ನಾ ಕೇಳಾನು. ಅದರ ಬದಲದಾಗ ನೀವು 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 ಶಕ್ತಿ ಅಲ್ಲಕ್ ನೀವು ಕೇಸ್ ಹಾಕ್ತೀರಿ.
ಸರ್, ತಾವು ಹನ್ನೊಂದು ಅರ್ಜಿಗಳನ್ನು ಕೊಡಿಸಿದ್ದೀರಿ ರೈತ.
ಹನ್ನೊಂದಲ್ರಿ, ಅವ್ರ ಹನ್ನೊಂದಲ್ರಿ, ಕೊಟ್ಟಿದ್ದು ಬಹಳ ಅದಾವ್ರಿ. ನಾವು ನಾವು ನಾ ಕೊಡ್ಸಿದ್ದಲ್ಲ, ರೈತರು ಬಂದ್ ಕೊಟ್ಟಾರ. ನೀವು ವಾಟ್ಸಪ್ ಹಾಕಿದ್ದವ್ರಿ ಅವ್ರು ಯಾರದಾರ.
ವಿಜಯಪುರ ಜಿಲ್ಲೆಯ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಜಿಲ್ಲಾ ವ್ಯಾಪ್ತಿಯಲ್ಲಿ ನಡೆಯುತ್ತಿದ್ದ ಸರಣಿ ಕಳ್ಳತನ ಆರೋಪಿಗಳನ್ನು ಬಂಧಿಸಿ ಲಕ್ಷಾಂತರ ಮೌಲ್ಯದ ಆಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ವಿಜಯಪುರ ಜಿಲ್ಲೆಯ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಜಿಲ್ಲಾ ವ್ಯಾಪ್ತಿಯಲ್ಲಿ ನಡೆಯುತ್ತಿದ್ದ ಸರಣಿ ಕಳ್ಳತನ ಆರೋಪಿಗಳ ಬಂಧಿಸಿ ಲಕ್ಷಾಂತರ ಮೌಲ್ಯದ ಆಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಸುಮಾರು ಹತ್ತು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಐದು ಆರೋಪಿಗಳನ್ನು ಬಂಧಿಸಿದ್ದಾರೆ. ತೌಫಿಕ್ ಬಾಗ್ವಾನ್, ಅಜ್ಮಾನ್ ಕುರೇಶಿ, ಮೊಹಮ್ಮದ್ ಇನಾಮದಾರ್, ಅಮಿತ್ ಜಮ್ಗಿ ಹಾಗೂ ಮೊಹಮ್ಮದ್ ಎರ್ನಾಳ್ ಬಂಧಿತ ಆರೋಪಿಗಳಾಗಿದ್ದು, ಬಂಧಿತರಿಂದ ಮೂರ್ನೂರ ಒಂಬತ್ತು ಗ್ರಾಂ ಬಂಗಾರ, ನಾಲ್ಕು ಮೋಟಾರ್ ಸೈಕಲ್, ಹದಿಮೂರು ಲಕ್ಷದ ನಲವತ್ತಾರು ಸಾವಿರ ರೂಪಾಯಿ ಕಿಮ್ಮತ್ತಿನ ಬಂಗಾರದ ಆಭರಣ ಹಾಗೂ ಮಾಲುಗಳ ವಶಪಡಿಸಿಕೊಂಡಿದ್ದಾರೆ. ಈ ಖದೀಮರು ವಿಜಯಪುರದ ಗಾಂಧಿ ಚೌಕ್, ಗೋಲ್ಗುಂಬಜ್, ಜಲ್ನಗರ್, ಆದರ್ಶ್ ನಗರದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ತಮ್ಮ ಕಳ್ಳತನದ ಕೈಚಳಕ ತೋರಿಸುತ್ತಿದ್ದರು ಎಂದು ಎಸ್ಪಿ ಪ್ರಕಾಶ್ ನಿಕ್ಕಂ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ಪೊಲೀಸ್ ಸಿಬ್ಬಂದಿಗಳಿಗೆ ಬಹುಮಾನ ವಿತರಿಸಿದರು.
ಆಗಿತ್ತು, ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಆಗಿತ್ತು. ಅದ್ರ ಬಗ್ಗೆ ಬಹಳ ಅದು ಒಂಥರ ಅದು ಬಹಳ ಹೀನಸ್ ಅದು ಕ್ರೈಮ್ ಇದೆ. Because ಯಾರ್ದು ಸರಗಳ್ತನ ಆಗುತ್ತೆ ಅವ್ರದ್ದು ದಟ್ ಲೇಡಿಗೆ ಪೂರ್ತಿ ಜೀವನದಲ್ಲಿ ಅದು ಒಂದು ಜ್ಞಾಪಕ ಇರುತ್ತೆ. ಅದು it is like ಒಂದು ಫೋಬಿಯಾ ತರ ಅವರ ಮನ ಮನಸ್ಸಲ್ಲಿ ಆವಾಗ ಅವರು ಇಟ್ಕೊಳ್ತಾರೆ. ಸೊ ಅವ್ರದ್ದು ಇದಕ್ಕೆ ನಾನು ಒಂದು ವಿಶೇಷ ತಂಡ ರಚನೆ ಮಾಡಿದ್ದೀನಿ. ಅವರ ವಿಜಯಪುರ ಸಬ್ ಡಿವಿಷನ್ ಡಿವೈಎಸ್ಪಿ ಅಶೋಕ್, ಆಮೇಲೆ P I C P I Vijapur town Ravi Naikodi, C P I Gol Gumbaz Nilgar and P I D C B Kamble. ಆಮೇಲೆ ನಮ್ದು ಎಲ್ಲ ವಿಜಯಪುರ ಟೌನ್ ಎಲ್ಲ ಪಿ ಎಸ್ ಐ ಅವರ ನೇತೃತ್ವದಲ್ಲಿ ಒಂದು ತಂಡೆ ರಚನೆ ಮಾಡಿ ಈಗ ಹತ್ತು ಕೇಸಸ್ ವಿಜಯಪುರ ಟೌನ್ದು ಹತ್ತು ಕೇಸಸ್ ಎಲ್ಲ ಡಿಟೆಕ್ಟ್ ಆಗಿದ್ದಾರೆ. ಈ ಕೇಸಸ್ ಸಂಬಂಧಪಟ್ಟ ಅರೌಂಡ್ ಥರ್ಟೀನ್ ಲ್ಯಾಕ್ಸ್ ಎಲ್ಲ ಗೋಲ್ಡ್, ಆಮೇಲೆ ಕೆಲವು ಬೈಕ್ಸ್ ಅಂಡ್ ಒಂದು ಕಾರ್ ಜಪ್ತಿ ಆಗಿದೆ. ಮೇನ್ ಆರೋಪಿ ಈ ಕೇಸಲ್ಲಿ ಮೂರು ಕೇಸಸ್ ಏನು ವಿಜಯಪುರ ಟೌನ್ ಲಿಮಿಟ್ಸ್ ಅಲ್ಲಿ ಏನು ಮೂರು ಕೇಸಸ್ ಆಗುತ್ತೋ ಅವ್ರದ್ದು ಮೇನ್ ಆರೋಪಿ ತೌಫಿಕ್ ತೌಸಿಫ್ ಅವರು ಎಂಒಬಿ ಇದ್ದಾರೆ. ಹಳೇದ್ ಕೂಡ ಅವರು ಕೆಲವು ಪ್ರಕರಣದಲ್ಲಿ ಶಾಮೀಲಿದ್ದಾರೆ. ತೌಸಿಫ್ ಮತ್ತು ಅಂಜುಮನ್ ಅಜ್ಮಾನ್ ಅಜ್ಮಾನ್ ಅವರು ಇಬ್ರು ಜನ ವಿಜಾಪುರ ಟೌನ್ ಸರ್ಕಲ್ ಅಲ್ಲಿ ಅವರು ಸರಗಳ್ತನ ಮಾಡಿದರು. ಆಮೇಲೆ ಇವರು ನಿನ್ನೆ ಸಂಜೆ ಒಂದು ಬೈಕ್ ಮೇಲೆ ಅವರಿಗೆ ವಶಕ್ಕೆ ಪಡೆದಲಾಗಿದೆ. ಆಮೇಲೆ ಗೋಲ್ ಗುಂಬಜ್ ಲಿಮಿಟ್ಸ್ ಅಲ್ಲಿ ಮೂರು ಜನ ಮಾಡಿದ್ರು. ಅವರು ಮೊಹಮ್ಮದ್, ಆಮೇಲೆ second is Amit, third is Mohammed Arif. ಅವರು ಮೂರು ಜನ ಗೋಲ್ ಗುಂಬಜ್ ಲಿಮಿಟ್ಸ್ ಅಲ್ಲಿ ಸರಗಳ್ತನ ಮಾಡಿದ್ರು. ಇವರು ಎಲ್ಲ ಐದು ಆರೋಪಿ ಕಡೆಯಿಂದ around three hundred gram gold total ten lakh rupees ಎಲ್ಲ ರಿಕವರಿ ಆಗಿದೆ. ಸೊ ಈ ತರ ನಮ್ಮ ವಿಜಾಪುರ ಸಿಟಿಯಲ್ಲಿ ಲಾಸ್ಟ್ ಸಿಕ್ಸ್ ಐದಾರು ತಿಂಗಳಲ್ಲಿ ಎಷ್ಟು ಚೈನ್ ಸ್ನ್ಯಾಚಿಂಗ್ ಕೇಸಸ್ ಆಗಿತ್ತು ಎಲ್ಲ ಈಗ ಡಿಟೆಕ್ಟ್ ಆಗಿದ್ದಾರೆ. ಯಾವುದು ಕೇಸ್ ಈಗ ಪೆಂಡಿಂಗ್ ಇಲ್ಲ. ಸೊ ಈ ತರ ನಮ್ದು ಡಿವೈಎಸ್ಪಿ ಅಶೋಕ್ ನೇತೃತ್ವದಲ್ಲಿ ತಂಡ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ರೆ ಅವರಿಗೆ ಒಂದು ಟೆನ್ ತೌಸಂಡ್ ರುಪೀಸ್ ಬಹುಮಾನ ಕೂಡ ನಾನು ಕೊಡ್ತಾ ಇದ್ದೇನೆ.
ಕಾಂಗ್ರೆಸ್ ಪರಿವರ್ತನಾ ಯಾತ್ರೆ ಫೆಬ್ರವರಿ ಇಪ್ಪತ್ತೇಳರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಡೆಯಲಿದೆ ಎಂದು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ರವಿಗೌಡ ಪಾಟೀಲ್ ಧೂಳ್ಖೇಡ್ ತಿಳಿಸಿದರು. ಮಾಜಿ C M Siddaramaiah, K C Venugopal, Manickam Tagore, H K Patil, M B Patil ಸೇರಿ ಹಲವು ಮುಖಂಡರು ಪಾಲ್ಗೊಳ್ಳಲಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಕಾಂಗ್ರೆಸ್ ಪರಿವರ್ತನಾ ಯಾತ್ರೆ ಫೆಬ್ರವರಿ ಇಪ್ಪತ್ತೇಳರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಡೆಯಲಿದೆ ಎಂದು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರ ರವಿಗೌಡ ಪಾಟೀಲ್ ಧೂಳ್ಖೇಡ್ ತಿಳಿಸಿದರು. ಮಾಜಿ C M Siddaramaiah, K C Venugopal, Manickam Tagore, H K Patil, M B Patil ಸೇರಿ ಹಲವು ಮುಖಂಡರು ಪಾಲ್ಗೊಳ್ಳಲಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಹಿಂದಿನ ಕಾಂಗ್ರೆಸ್ ಸರ್ಕಾರ ಮಾಡಿದ ಸಾಧನೆಗಳ ಬಗ್ಗೆ ಯಾತ್ರೆಯಲ್ಲಿ ಜಾಗೃತಿ ಮೂಡಿಸಲಾಗುವುದು. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸಲಿದ್ದು ಅವರಿಗೆ ಪಕ್ಷದ ಬಗ್ಗೆ ಅರಿವು ಮೂಡಿಸಲಾಗುವುದು ಎಂದರು. ಸದಸ್ಯ ಪ್ರಕಾಶ್ ರಾಠೋಡ್ ಮಾತನಾಡಿ, ಮಾರ್ಚ್ ಒಂಬತ್ತಕ್ಕೆ ರಾಹುಲ್ ಗಾಂಧಿ ಅವರು ಹಾವೇರಿಗೆ ಬರಲಿದ್ದಾರೆ. ಅದಕ್ಕೂ ಮುಂಚೆ ಮತ್ತು ನಂತರ ಹಲವು ಜಿಲ್ಲೆಗಳಲ್ಲಿ ಯಾತ್ರೆ ಯಶಸ್ವಿಯಾಗಿ ನಡೆಯಲಿವೆ. ಯುಪಿಎ ಸರ್ಕಾರದ ಸಾಧನೆ ಮತ್ತು ಬಿಜೆಪಿ ವೈಫಲ್ಯಗಳ ಬಗ್ಗೆ ಜನರಿಗೆ ತಿಳಿಸಲಾಗುವುದು. ಬರುವ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವಿಗಾಗಿ ಸಂಘಟನಾತ್ಮಕವಾಗಿ ಹೋರಾಟ ನಡೆಸುವುದಾಗಿ ಹೇಳಿದರು. ಜಿಲ್ಲೆಗೆ ಕಾಂಗ್ರೆಸ್ ಕೊಡುಗೆ ಅಪಾರ. ಇಬ್ಬರು ಸಚಿವರು ಹಾಗೂ ನಿಗಮ ಮಂಡಳಿ ಅಧ್ಯಕ್ಷ ಯಶವಂತರಾಯಗೌಡ ಪಾಟೀಲ್ ಅನೇಕ ಅಭಿವೃದ್ಧಿ ಕಾರ್ಯ ಕೈಗೊಂಡಿದ್ದಾರೆ. ಹೀಗಾಗಿ ಬರುವ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಒಲವು ತೋರಿದ್ದಾರೆ ಎಂದರು.
ರಾಯಚೂರು ಯಾತ್ರೆ ಮೀರಿಸುವ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪರಿವರ್ತನೆ ಯಾತ್ರೆ ನಡೆಯಲಿದೆ. ಜನ ಸ್ವಯಂ ಪ್ರೇರಿತವಾಗಿ ಆಗಮಿಸುತ್ತಿದ್ದಾರೆ ಎಂದರು. ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಇರುವ ಕಾರಣಕ್ಕೆ ದೋಸ್ತಿ ಅಭ್ಯರ್ಥಿ ಕಣಕ್ಕಿಳಿಸುವುದು ಅನಿವಾರ್ಯ. ಅಭ್ಯರ್ಥಿ ಆಯ್ಕೆ ವರಿಷ್ಠರ ಹಂತದಲ್ಲಿದೆ. ಜಿಲ್ಲೆಯಲ್ಲಿ ಬಹುತೇಕ ಕಾಂಗ್ರೆಸ್ಗೆ ಅವಕಾಶ ಸಿಗುವ ಸಾಧ್ಯತೆ ಇದೆ. ಹಲವಾರು ಆಕಾಂಕ್ಷಿಗಳಿದ್ದಾರೆ. ಪಕ್ಷದ ವರಿಷ್ಠರು ಆ ತೀರ್ಮಾನ ಕೈಗೊಳ್ಳುತ್ತಾರೆ. ಪಕ್ಷ ನನಗೆ ಕೊಟ್ಟಷ್ಟು ಅವಕಾಶ ಬಹುತೇಕ ಬೇರೆ ಯಾರಿಗೂ ಕೊಟ್ಟಿಲ್ಲ ಎನಿಸುತ್ತಿದೆ. ನಾನು ಪಕ್ಷದ ಶಿಸ್ತಿನ ಸಿಪಾಯಿ. ಪಕ್ಷ ತೆಗೆದುಕೊಳ್ಳುವ ನಿರ್ಧಾರಕ್ಕೆ ನಾನು ಬದ್ಧ ಎಂದರು. ಮುಖಂಡರಾದ ಹಮೀದ್ ಮುಷ್ರೀಫ್, ಸಂಗಮೇಶ್ ಬಬಲೇಶ್ವರ್, ಜಲ್ಜಾ ನಾಯಕ್, ಸಾಹೇಬ್ ಗೌಡ ಬಿರಾದರ್, ಚಾಂದ್ಸಾಬ್ ಗಡಗ್ಲಾವು ಇನ್ನಿತರರು ಉಪಸ್ಥಿತರಿದ್ದರು.
ಅಂತ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ಎ I C C general ಸೆಕ್ರೆಟರಿಗಳಾದಂಥ ವೇಣುಗೋಪಾಲ್ ಸಾಹೇಬರು ಹಾಗೂ ಮಾಣಿಕಂ ಠಾಗೂರ್ ಅವರು, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ದಿನೇಶ್ ಗುಂಡೂರಾವ್ ಸಾಹೇಬರು, ಕಾರ್ಯಾಧ್ಯಕ್ಷರಾದಂಥ ವಿಶ್ವರ್ ಖಂಡ್ರೆ ಸಾಹೇಬರು ಹಾಗೂ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು ಹಾಗೂ ನಮ್ಮ ಗೃಹ ಸಚಿವರು, ಆರೋಗ್ಯ ಸಚಿವರು, ಇನ್ನೂ ಅನೇಕ ನಮ್ಮ ಕಾಂಗ್ರೆಸ್ಸಿನ ನಾಯಕರು ಭಾಗವಹಿಸಲಿದ್ದಾರೆ. ಈಗ ಸಿಎಂ ಇಬ್ರಾಹಿಂ ಸಾಹೇಬರು ಕೂಡ ಅವತ್ತಿನ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಕಾರಣ ನಮ್ಮ ಒಂದು ಎ I C C ಹಾಗೂ ಕೆಪಿಸಿಸಿ ನಿರ್ದೇಶನದಂತೆ ಇಡೀ ರಾಜ್ಯದಲ್ಲಿ ಈ ಒಂದು ಪರಿವರ್ತನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ ಮೊನ್ನೆ ಇಪ್ಪತ್ತ್ ಮೂರನೇ ತಾರೀಕು ರಾಯಚೂರು ಹಾಗೂ ಇಪ್ಪತ್ತೈದು ದಾವಣಗೆರೆ, ನಾಳೆ ಇಪ್ಪತ್ತೇಳರಂದು ನಮ್ಮ ಬಿಜಾಪುರದಲ್ಲಿ ಈ ಕಾರ್ಯಕ್ರಮ ಏರ್ಪಡಿಸಲಿಕ್ಕೆ ನಮ್ಮ ನಾಯಕರ ಒಂದು ಸೂಚನೆ ಮೇರೆಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇವತ್ತು ನಾನು ತಮ್ಮೆಲ್ಲ ಮಾಧ್ಯಮದ ಮುಖಾಂತರ ನಮ್ಮ ಪಕ್ಷದ ಎಲ್ಲ ಜಿಲ್ಲೆಯ ನಾಯಕರು, ಕಾರ್ಯಕರ್ತರು, ಚುನಾಯಿತ ಪ್ರತಿನಿಧಿಗಳು ಈ ಸಮಾರಂಭದಲ್ಲಿ ಭಾಗವಹಿಸಿ ಈ ನಮ್ಮ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ತಮ್ಮ ಒಂದು ಮಾಧ್ಯಮದ ಮುಖಾಂತರ ನಾ ಇವತ್ತು ಜನರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ಪ್ರಕಾರವಾಗಿ ನಾಳೆ ನಡೆಯುವ ಒಂದು ಸಮಾರಂಭದಲ್ಲಿ ಹಿಂದೆ ನಮ್ಮ ಸರ್ಕಾರ ಮಾಡಿದ ಒಂದು ಸಾಧನೆಗಳ ಜನರ ಮುಂದಿಟ್ಟು ನಾಳೆ ನಡೆಯುವ ಒಂದು ಲೋಕಸಭಾ ಚುನಾವಣೆಯ ನಿಮಿತ್ತ ಈ ಒಂದು ಸಂಘಟನೆಗೆ ಅನುಕೂಲ ಆಗಲಿ ಅನ್ನುವ ಒಂದು ಉದ್ದೇಶದಿಂದ ಈ ಪರಿವರ್ತನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ ಹೆಚ್ಚಿನ ಜನರು ಆ ಒಂದು ಸಮಾವೇಶದಲ್ಲಿ ಭಾಗವಹಿಸಬೇಕಂತ ತಮ್ಮ ಒಂದು ಮಾಧ್ಯಮ ಮುಖಾಂತರ ಕೇಳಿಕೊಂಡು ಮುಂದಿನ ವಿಷಯವನ್ನು ನಮ್ಮ ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರಂತ ಪ್ರಕಾಶ್ ರಾಠೋಡ್ ಸಾಹೇಬರು ತಮ್ಮ ಉದ್ದೇಶ ಹೇಳ್ತಾರೆ.
ಅಧ್ಯಕ್ಷರು ಮತ್ತು ಎಲ್ಲ ನಾಯಕರು ಸೇರಿ ಒಂದು ನಿರ್ಣಯವನ್ನು ಮಾಡಿದ್ದಾರೆ. ಪ್ರತಿಯೊಂದು ಜಿಲ್ಲೆಗೆ ಭೇಟಿ ಮಾಡಿ ದೊಡ್ಡ ಪ್ರಮಾಣದ ಜನಸಂಪರ್ಕ ಒಂದು ರ್ಯಾಲಿಯನ್ನು ಮಾಡಿ, ಪರಿವರ್ತನಾ ರ್ಯಾಲಿ ಅಂತೇಳಿ ಈಗಾಗಲೇ ಅಧ್ಯಕ್ಷರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಈಗಾಗಲೇ ಅವರು ಹೇಳಿದಾಗೆ ಇಪ್ಪತ್ತ ಮೂರನೇ ತಾರೀಕು ರಾಯಚೂರಲ್ಲಾಗಿದೆ, ಇಪ್ಪತ್ತೇಳನೇ ತಾರೀಕು ಬಿಜಾಪುರಲ್ಲಿ ಆಗ್ತದೆ. ಮುಂದೆ ಆರನೇ ತಾರೀಕಿನಿಂದ ಹಲವಾರು ಕಡೆ ಈ ಇಂಥ ಒಂದು ಜನಸಂಪರ್ಕ ಏನು ರ್ಯಾಲಿಗಳಿವೆ, ಅದನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದರದ್ದು ತಾರೀಕುಗಳನ್ನು ನಾನು ನಿಮಗೆ ಹೇಳ್ತೀನಿ, ಬೇರೆ ಬೇರೆ ಜಿಲ್ಲೆಯಲ್ಲಿ ಏನೇನಿದೆ. ಒಂದೇ ನಿಮಿಷ, ಪಿ ಎಂ ಸಿಯಲ್ಲಿದೆ. ಹಾಗೆ ಚಿತ್ರದುರ್ಗದಲ್ಲಿ ಆರನೇ ತಾರೀಕು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆರನೇ ತಾರೀಕು, ಏಳನೇ ತಾರೀಕು ಬಳ್ಳಾರಿಯಲ್ಲಿ, ಮತ್ತು ಒಂಬತ್ತನೇ ತಾರೀಕು ರಾಹುಲ್ ಗಾಂಧಿ ಅವರು ಹಾವೇರಿಗೆ ಬರ್ತಾ ಇದ್ದಾರೆ. ನಮ್ಮ ಎ I C C ಅಧ್ಯಕ್ಷರು ಹಾವೇರಿಗೆ ಬರ್ತಾ ಇದ್ದಾರೆ. ಹತ್ತನೇ ತಾರೀಕು ತುಮಕೂರು ಮತ್ತು ದಾವಣಗೆರೆ, ಹನ್ನೊಂದನೇ ತಾರೀಕು ಚಿಕ್ಕಬಳ್ಳಾಪುರ ಮತ್ತು ರಾಮನಗರ, ಹನ್ನೆರಡನೇ ತಾರೀಕು ಶಿವಮೊಗ್ಗ ಮತ್ತು ಉತ್ತರ ಕರ್ನಾಟಕ ಉತ್ತರ ಕನ್ನಡ, ಹದಿಮೂರನೇ ತಾರೀಕು ಬಾಗಲಕೋಟ್ ಮತ್ತು ಬೀದರ್. ಇನ್ನು ಉಳಿದು ಚಾಮರಾಜನಗರ, ಮೈಸೂರು, ಕೊಪ್ಪಳ, ಇದು ಮುಂದೆ ತಾರೀಕುಗಳಿದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಾನು ಮತ್ತು ಬಸವರಾಜ್ ಅವರು ಈ ರಾಜ್ಯದ ಈ ಏನು ಉಸ್ತುವಾರಿ ಇದೆ, ಈ ಇಲೆಕ್ಷನ್ ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ಮಾಡಿದ್ದಾರೆ, ಅದರದ್ದು ಅಧ್ಯಕ್ಷನಾಗಿ ನಾನು ಮತ್ತು ಸದಸ್ಯರಾಗಿ ಬಸವರಾಜು ಬಿಜಾಪುರ ಜಿಲ್ಲೆಗಿದ್ದಾರೆ. ಈ ಜನಸಂಪರ್ಕ ಏನು ರ್ಯಾಲಿಗಳು ನಾವು ಮಾಡ್ತಾ ಇದ್ವಿ, ಯು ಪಿ ಎ ಸರ್ಕಾರದ ಏನು ನಮ್ಮ ಸಾಧನೆಗಳಿದ್ದು, ಬಿಜೆಪಿ ಸರ್ಕಾರದ ವೈಫಲ್ಯತೆಗಳು, ಇದನ್ನು ನಾವು ಜನರ ಮುಂದೆ ಇಟ್ಟು ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆಗಬೇಕು, ಕೇಂದ್ರದಲ್ಲಿ ನಮ್ಮ ನಾಯಕರಾದ ಶ್ರೀ ಮಾನ್ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಕರ್ನಾಟಕ ರಾಜ್ಯದಿಂದ ಅತಿ ಹೆಚ್ಚು ಸ್ಥಾನ ನಾವು ಗೆಲ್ಲಬೇಕು, ಇಪ್ಪತ್ತೆಂಟರಲ್ಲಿ ಅಟ್ಲೀಸ್ಟ್ ಇಪ್ಪತ್ತ್ಮೂರು ಸ್ಥಾನಗಳನ್ನು ಗೆಲ್ಲುವಂಥ ಒಂದು ಏನು ಮಾಹಿತಿಗಳು ನಮ್ಮ ಹತ್ರ ಕೆ ಪಿ ಸಿ ಸಿಯಲ್ಲಿ ಲಭ್ಯವಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಇಡೀ ರಾಜ್ಯದ ಎಲ್ಲ ನಾಯಕರು ಪ್ರತಿಯೊಂದು ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ ಭೇಟಿ ನೀಡಿ ಜನಸಂಪರ್ಕ ಒಂದು ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಎ I C C ಅಧ್ಯಕ್ಷರು, ಅವರು ಒಂಬತ್ತನೇ ತಾರೀಕಿಗೆ ಹಾವೇರಿಗೆ ಬರ್ತಾರೆ. ಮುಂದಿನ ದಿನಗಳಲ್ಲಿ ಅವ್ರದ್ದು ಕಾರ್ಯಕ್ರಮಗಳನ್ನು ಒಂದು ಐದಾರು ಕಡೆ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ, ವಿಶೇಷವಾಗಿ ಬಿಜಾಪುರ ಜಿಲ್ಲೆ ನಾವು ಹಿಂದಿನ ಲೋಕಸಭೆ ಚುನಾವಣೆ ಸತತವಾಗಿ ಎರಡು ಬಾರಿ ಮೂರು ಬಾರಿ ಸೋತಿದ್ದೀವಿ. ಇವತ್ತು ನಾವು ಲೋಕಸಭೆ ಚುನಾವಣೆ ಗೆಲ್ಲಬೇಕಾಗಿದೆ. ನಾವು ಎಲ್ಲರೂ ನಮ್ಮ ಕಾಂಗ್ರೆಸ್ಸಿನ ಎಲ್ಲ ನಾಯಕರು, ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ವರಿಷ್ಠರು, ರಾಜ್ಯದ ವರಿಷ್ಠರು ಮತ್ತು ಕೇಂದ್ರದ ವರಿಷ್ಠರು ಬಿಜಾಪುರ ಜಿಲ್ಲೆಗೆ ಒಂದು ಒಳ್ಳೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಗೃಹ ಸಚಿವರಾಗಿ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಮಾಡಿದ್ದಾರೆ, ಆರೋಗ್ಯ ಸಚಿವರಾಗಿ ಶ್ರೀಮಾನ್ ಶಿವಾನಂದ ಪಾಟೀಲ್ ಅವರಿಗೆ ಮಾಡಿದ್ದಾರೆ, ಒಂದು ರಾಜ್ಯದ ನಿಗಮದ ಅಧ್ಯಕ್ಷರಾಗಿ ಶ್ರೀ ಯಶವಂತರಾಯ ಗೌಡರನ್ನು ಮಾಡಿದ್ದಾರೆ. ಬಹುಶಃ ಮೂರು ಚುನಾಯಿತ ಪ್ರತಿನಿಧಿಗಳು ಇವತ್ತು ಅಧಿಕಾರದಲ್ಲಿದ್ದಾರೆ. ಒಂದು ಸಂದೇಶ ಇವತ್ತು ನಮ್ಮ ರಾಜ್ಯದ ನಾಯಕರು ಬಿಜಾಪುರ ಜಿಲ್ಲೆ ಕೊಟ್ಟಿದ್ದಾರೆ. ತಾವು ನಮಗೆ ಆಶೀರ್ವಾದ ಮಾಡಿದ್ರೆ ನಾವು ನಿಮಗೆ ಎಲ್ಲ ಥರದ ಅಧಿಕಾರ ಅಭಿವೃದ್ಧಿ ಆಗಬೇಕು ಅಂತ ನಮ್ಮ ಆಶೀರ್ವಾದವನ್ನು ನಮಗೆ ಜಿಲ್ಲೆಯ ರಾಜ್ಯದ ನಾಯಕರು ನಮ್ಮ ಮೇಲೆ ಮಾಡಿದ್ದಾರೆ. ಎರಡು ಸೇರಿ ಈಗಾಗಲೇ ಸಮ್ಮಿಶ್ರ ಸರ್ಕಾರ ಇದೆ. ಲೋಕಸಭೆ ಚುನಾವಣೆಯಲ್ಲಿ ಕೂಡ ಇದು ಹೊಂದಾಣಿಕೆ ಆಗ್ತದೆ. ನಾವೆಲ್ಲರೂ ಸೇರಿ ಒಂದಾಗಿ ಒಗ್ಗಟ್ಟಾಗಿ ಚುನಾವಣೆಯನ್ನು ಮಾಡ್ತೀವಿ. ಇದಕ್ಕೆ ಯಾವುದೇ ಥರದ ನಮ್ಮ ಭಿನ್ನಾಭಿಪ್ರಾಯಗಳು ಇರೋದಿಲ್ಲ ಅಂತ ಹೇಳಿ ನನ್ನ ಭಾವನೆ ಇದೆ. ರಾಜ್ಯ ನಾಯಕರುಗಳು ಇವತ್ತು ಬೆಂಗಳೂರಿನಲ್ಲಿ ನಮ್ಮ ಸಮ್ಮಿಶ್ರ ಸರ್ಕಾರದ ಎಲ್ಲ ನಾಯಕರುಗಳು, ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರು, ಮುಖ್ಯಮಂತ್ರಿಗಳಾದ ಈಗ ನಾವು ಕಾಂಗ್ರೆಸ್ ನಾವು ಕಾಂಗ್ರೆಸ್ ಪಕ್ಷದ ವರಿಷ್ಠರು ಏನು ನಿರ್ಧಾರ ಮಾಡ್ತಾರೆ ಅದಕ್ಕೆ ಬದ್ಧನಾಗಿರ್ತೀವಿ. ನಾನು ಇವತ್ತು ಜಿಲ್ಲೆಯಲ್ಲಿ ಕೂತ್ಕೊಂಡು ಅದಕ್ಕೂ ಕೊಡ್ತಾರೆ ಇದು ಕೊಡೋಕ್ಕೆ ಹೇಳ್ತಾರೆ, ಅದು ನಮ್ಮ ಹಂತದಲ್ಲಿ ಇಲ್ಲ. ಅದು ಹಂತದಿರೋದು ರಾಜ್ಯದ ನಾಯಕರು, ಹಿರಿಯ ನಾಯಕರುಗಳು ಏನಿದ್ದಾರೆ ಅವರ ಹಂತದಲ್ಲಿ ಇದೆ ಇದು. ಅದಕ್ಕೆ ಆ ನಿರ್ಣಯ ನಮ್ಮ ರಾಜ್ಯದ ನಾಯಕರುಗಳಿಗೆ ಬಿಟ್ಟಿದ್ದೀವಿ. ಅವ್ರು ಏನು ಆದೇಶವನ್ನು ಕೊಡ್ತಾರೆ.
ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಶಿವಸೇನೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಸ್ವತಂತ್ರವಾಗಿ ಸ್ಪರ್ಧಿಸಲಿದ್ದು, ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿಯೂ ಸೂಕ್ತ ಅಭ್ಯರ್ಥಿ ಸ್ಪರ್ಧೆ ಮಾಡಲಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೇರು ಮಟ್ಟದಿಂದ ಪಕ್ಷ ಸಂಘಟನೆ ಮಾಡಲಾಗುವುದು ಎಂದು ಪಕ್ಷದ ರಾಜ್ಯಾಧ್ಯಕ್ಷ ಕುಮಾರ್ ಹರಿಕಾರ್ ತಿಳಿಸಿದರು. ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಶಿವಸೇನೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಸ್ವತಂತ್ರವಾಗಿ ಸ್ಪರ್ಧಿಸಲಿದ್ದು, ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿಯೂ ಸೂಕ್ತ ಅಭ್ಯರ್ಥಿ ಸ್ಪರ್ಧೆ ಮಾಡಲಿದ್ದಾರೆ. ಬೇರು ಮಟ್ಟದಿಂದ ಪಕ್ಷ ಸಂಘಟನೆ ಮಾಡಲಾಗುವುದು ಎಂದು ಪಕ್ಷದ ರಾಜ್ಯಾಧ್ಯಕ್ಷ ಕುಮಾರ್ ಹರಿಕಾರ್ ತಿಳಿಸಿದರು. ರವಿವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಪಕ್ಷ ಕುಟುಂಬ ರಾಜಕೀಯ ಪಕ್ಷವಲ್ಲ, ಎಲ್ಲ ಪ್ರದೇಶ ಹಾಗೂ ಜನಾಂಗದ ಜನರು ಪಕ್ಷದ ಹುದ್ದೆಯಲ್ಲಿ ಇದ್ದಾರೆ. ಇನ್ನು ಚುನಾವಣೆಯಲ್ಲಿ ಶ್ರೀರಾಮ ಸೇನೆ ಸೇರಿದಂತೆ ಅನೇಕ ಹಿಂದೂಪರ ಸಂಘಟನೆಗಳು ನಮಗೆ ಬೆಂಬಲ ನೀಡಲಿವೆ ಎಂದು ತಿಳಿಸಿದರು.
ದೇಶದ
ಸಂಸದ ಚುನಾವಣೆಯಲ್ಲಿ ನಾವು ಈ ಬಿಜಾಪುರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಆ ನಿಟ್ಟಿನೊಳಗೆ ಈಗಾಗಲೇ ನಾವು ನಮ್ಮ ಕೆಲಸವನ್ನ ಬೂತ್ ಮಟ್ಟದಿಂದ ಪ್ರಾರಂಭ ಮಾಡಿದ್ದೀವಿ. ಕಾರ್ಯಕರ್ತರನ್ನ ಸಕ್ರಿಯಗೊಳಿಸ್ತಾ ಇದ್ದೀವಿ ಹಾಗೂ ಅಭ್ಯರ್ಥಿ ಹಾಕಲಿಕ್ಕೆ ಯಾವ್ಯಾವ ತಯಾರಿ ಬೇಕೋ ಆ ತಯಾರಿ ಎಲ್ಲ ಮಾಡ್ತಾ ಇದ್ದೀವಿ. ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಬಿಜಾಪುರ ಲೋಕಸಭಾ ಕ್ಷೇತ್ರದಿಂದ ನಾವು ಈ ಸಾರಿ ಸ್ಪರ್ಧೆಗಿಳಿಸ್ತಾ ಇದ್ದೀವಿ. ಅದರಂತೆ ಕರ್ನಾಟಕ ರಾಜ್ಯದ ಎಲ್ಲ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲೂ ಸಹ ನಾವು ನಮ್ಮ ಅಭ್ಯರ್ಥಿಗಳನ್ನ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ನಿಟ್ಟಿನೊಳಗೆ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇವತ್ತ ನಿಮ್ಮ ಬಿಜಾಪುರದ ಒಂದು ರಾಜಕೀಯವನ್ನು ನೀವು ನೋಡ್ತಾ ಇದ್ದೀರಿ. ಆ ರಾಜಕೀಯದಿಂದ ಸಾಕಷ್ಟು ಜನ ಬೇಸತ್ತಿದ್ದಾರೆ. ಆ ಬೇಸತ್ತಂತ ಎಷ್ಟೋ ಹಿಂದುತ್ವದ ಮೇಲೆ, ನಮ್ಮ ರಾಷ್ಟ್ರಧರ್ಮದ ಮೇಲೆ ನಂಬಿಕೆ ಉಳ್ಳವರು ನಮ್ಮ ಜೊತೆ ಕೈ ಜೋಡಿಸ್ತಾರ ಅನ್ನೋ ಒಂದು ನಂಬಿಕೆ ನನಗದ. ಅವರು ಈಗಾಗಲೇ ನಮ್ಮ ಜೊತೆ ಮಾತುಕತೆಗಳು ಅದಾರ. ಅದಕ್ಕೆ ಶಿವಸೇನಾ ಪಕ್ಷದಿಂದ ನಾವು ಪ್ರಬಲವಾದಂತಹ ಅಭ್ಯರ್ಥಿಯನ್ನ ಈ ಸಾರಿಯ ಲೋಕಸಭಾ ಎಲೆಕ್ಷನ್ ಅಲ್ಲಿ ಹಾಕ್ತೀವಿ. ಅದರಂತೆ ಮುಂದಿನ ನಗರಸಭೆ ಎಲ್ಲ ಎಲೆಕ್ಷನ್ ನಾವು ಪಾಲ್ಗೊಳ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವಿಜಯಪುರ ಜಿಲ್ಲಾ ಪಂಚಾಯತ್ನ ಹದಿಮೂರನೇ ಸಾಮಾನ್ಯ ಸಭೆಯಲ್ಲಿ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಮತಕ್ಷೇತ್ರದ ಸದಸ್ಯ ಕಲ್ಲಪ್ಪ ಚಂದ್ರಮಪ್ಪ ಮಟ್ಟಿ ಎಂಬ ಸದಸ್ಯರು ಗುಟ್ಕಾ ತಿಂದು ಬಾಕಿ ಸದಸ್ಯರ ಅಪಹಾಸ್ಯಕ್ಕೆ ಈಡಾಗಿದ್ದಾರೆ. ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಮತದಾರ ಯಾವುದೇ ಸಂಸ್ಥೆಗೆ ಕಳುಹಿಸುವುದು ತಮ್ಮ ಸಮಸ್ಯೆಗಳನ್ನು ಚರ್ಚಿಸಿ ಪರಿಹರಿಸಲಿ ಎಂಬ ಉದ್ದೇಶದಿಂದ. ಆದರೆ ಆಯ್ಕೆಯಾದ ಜನಪ್ರತಿನಿಧಿಗಳು ಸಭೆಯಲ್ಲಿ ಸಭೆಯ ಘನತೆಗೆ ಗೌರವ ಕೊಡದೆ ರಾಜಾರೋಷವಾಗಿ ತುಂಬಿದ ಸಭೆಯಲ್ಲಿ ಗುಟ್ಕಾ ತಿಂದು ಸಭೆಯ ಗೌರವವನ್ನು ಹಾಳು ಮಾಡಿದ್ದಾರೆ. ಹೌದು, ವಿಜಯಪುರ ಜಿಲ್ಲಾ ಪಂಚಾಯತ್ನ ಹದಿಮೂರನೇ ಸಾಮಾನ್ಯ ಸಭೆ ನಡೆಯಿತು. ಬೆಳಗ್ಗೆ ಅಟ್ರಾಸಿಟಿ ಪ್ರಕರಣ ಮಾರ್ತನಿಸಿ ಸಭೆಯಲ್ಲಿ ಕಾಲಹರಣವಾಗಿತ್ತು. ಎಲ್ಲವೂ ಮುಗಿದು ಅಭಿವೃದ್ಧಿ ಬರಗಾಲ ಕುರಿತಂತೆ ಗಂಭೀರ ಚರ್ಚೆ ನಡೆಯುತ್ತಿದ್ದಾಗ ಸಾಮಾನ್ಯ ಸಭೆಯಲ್ಲಿ ಸಾಮಾನ್ಯವಾಗಿ ಗುಟ್ಕಾ ಮೊಬೈಲ್ ಬಳಕೆ ಅವಕಾಶ ಇರುವುದಿಲ್ಲ ಎಂಬ ಜ್ಞಾನವಿದ್ದಾಗಲೂ ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯರೊಬ್ಬರು ರಾಜಾರೋಷವಾಗಿ ಗುಟ್ಕಾ ತಿಂದು ಬಾಕಿ ಸದಸ್ಯರ ಅಪಹಾಸ್ಯಕ್ಕೀಡಾಗಿದ್ದಾರೆ. ಸಭೆಯಲ್ಲಿ ಗುಟ್ಕಾ ಹಾಕಿಕೊಂಡು ಆರಾಮವಾಗಿ ತಿಂತಾ ಇದ್ದ ದೃಶ್ಯಗಳು ಮಾಧ್ಯಮಗಳ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಮತಕ್ಷೇತ್ರದ ಸದಸ್ಯ ಕಲ್ಲಪ್ಪ ಚಂದ್ರಮಪ್ಪ ಮಟ್ಟಿ ಎಂಬ ಸದಸ್ಯರು ಗುಟ್ಕಾ ತಿಂದು ಸಭೆಯ ಗೌರವ ಹಾಳು ಮಾಡಿದ್ದು, ಇದು ಬಾಕಿ ಸದಸ್ಯರ ಅಪಹಾಸ್ಯಕ್ಕೆ ಈಡಾದರು. ನಗರದ ಹೃದಯ ಭಾಗ ಮಹಾತ್ಮ ಗಾಂಧೀಜಿ ವೃತ್ತದಲ್ಲಿರುವ ಕನ್ನಡ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆ ನಂಬರ್ ಒನ್ ಇದು ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿದೆ. ನಗರಾಡಳಿತ ಮತ್ತು ಭೂಗಳ್ಳರ ಹುನ್ನಾರದಿಂದ ಶಾಲೆ ಸಂಪೂರ್ಣವಾಗಿ ಅತಿಕ್ರಮಗೊಂಡಿದೆ. ಕೂಡಲೇ ಸರ್ಕಾರ ಮಕ್ಕಳ ದೃಷ್ಟಿಯಿಂದ ಕನ್ನಡ ಪ್ರಾಥಮಿಕ ಶಾಲೆಗಳನ್ನು ಉಳಿಸಬೇಕೆಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಶಾಲಾ ಕಟ್ಟಡಗಳ ಮೂಲ ವಿನ್ಯಾಸ, ಕಟ್ಟಡಕ್ಕೆ ಇರಬಹುದಾದ ಸಾಂಸ್ಕೃತಿಕ ಪರಂಪರೆಯ ಸಂರಕ್ಷಣೆಯ ಉದ್ದೇಶದಿಂದ ರಾಜ್ಯದಲ್ಲಿರುವ ಶತಮಾನ ಪೂರೈಸಿದ ನೂರು ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳನ್ನು ಪಾರಂಪರಿಕ ಶಾಲೆಗಳೆಂದು ಗುರುತಿಸಿ ಸಂರಕ್ಷಿಸಲು ನಿರ್ಧರಿಸಿದೆ. ವಿಜಯಪುರ ನಗರದ ಹೃದಯಭಾಗ ಮಹಾತ್ಮ ಗಾಂಧೀಜಿ ವೃತ್ತದಲ್ಲಿರುವ ಕನ್ನಡ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲಾ ನಂಬರ್ ಒನ್ ಇದು ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿದೆ. ನಗರ ಆಡಳಿತ ಮತ್ತು ಭೂಗಳ್ಳರ ಹುನ್ನಾರದಿಂದ ಶಾಲೆ ಸಂಪೂರ್ಣವಾಗಿ ಅತಿಕ್ರಮಗೊಂಡಿದ್ದು, ಇಲ್ಲಿ ಆವರಣದಲ್ಲಿ ಅತಿಕ್ರಮದ ಜಾಗೆಯಲ್ಲಿ ಹಲವು ವಾಣಿಜ್ಯ ಮಳಿಗೆಗಳು ನಿರ್ಮಾಣಗೊಂಡಿವೆ. ಕೂಡಲೇ ಸರ್ಕಾರ ಮಕ್ಕಳ ದೃಷ್ಟಿಯಿಂದ ಕನ್ನಡ ಪ್ರಾಥಮಿಕ ಶಾಲೆಗಳನ್ನು ಉಳಿಸಿ ಮಕ್ಕಳ ಭವಿಷ್ಯ ದೃಷ್ಟಿಯಿಂದ ಕುಡಿಯುವ ನೀರು, ಶೌಚಾಲಯ ಇನ್ನಿತರ ಮೂಲಭೂತ ಸೌಕರ್ಯಗಳನ್ನು ಈ ಶಾಲೆಗೆ ಒದಗಿಸಬೇಕೆಂದು ಕರ್ನಾಟಕ ಪಬ್ಲಿಕ್ ಪವರ್ ಸಂಘಟನೆಯವರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ನಮ್ಮಲ್ಲಿಂದ ಒಂದು ಕಳಿಸ್ತೀನಿ, ಇಲ್ಲಿಂದ ಅಲ್ಲ, ಅವರು ಪ್ರಸ್ತಾವನೆ ನಿಮ್ಮದು ಇದನ್ನ ಮನವಿ ಕಳಿಸ್ತೀನಿ. ನಿಮ್ಗೆ ಗೊತ್ತಿದೆ, ಮನವಿ ಏನ್ ಸರ್ಕಾರ ಕಳಿಸ್ತೀವಿ, ಮತ್ತೆ ಇದಾಗೋದಿಲ್ಲ. ಇಂಥದ್ದು ಇನ್ನೊಂದು ಬೇಕಾದ್ರೆ ನಂಗೆ ಇಲ್ಲಿ ಕೊಡ್ರಿ, ಇಂಥದ್ದು ಕಾಪಿ ಇದ್ರೆ ನಾನು ಇದನ್ನ ಕಳ್ಸೋದು ಕಳಿಸ್ತೀನಿ. ಮೀನ್ ವೈಲ್ ನೀವು.
ಶಾಲೆಗಳು ಶತಮಾನಗಳನ್ನು ಕಂಡಿವೆ. ಆ ಶಾಲೆಗಳನ್ನು ನಿರ್ಲಕ್ಷಿಸಲಾಗಿದೆ, ಯಾವುದೇ ಅಭಿವೃದ್ಧಿಯಾಗಿಲ್ಲ. ಮತ್ತು ಅವುಗಳಲ್ಲಿ ಮೂಲ ಸೌಲಭ್ಯಗಳಂತೂ ಇಲ್ಲವೇ ಇಲ್ಲ. ಅದಕ್ಕಾಗಿ ನಮ್ಮ ಕರ್ನಾಟಕ ಪಬ್ಲಿಕ್ ಪವರ್ ಸಂಘಟನೆ ಈ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚೆತ್ತುಕೊಂಡು ಅವನ್ನು ಅಭಿವೃದ್ಧಿಗೊಳಿಸಬೇಕೆಂದು ನಾವು ಮನವಿ ಕೊಟ್ಟಿದ್ವಿ. ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸ್ತದಂತ ನಾವು ತಿಳಿಯಿತು.
ರಾಜ್ಯದಲ್ಲಿರುವ ಶತಮಾನ ಕಂಡಂತ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳನ್ನ ಒಂದು ಪುನರ್ಜೀವನ ಕಲ್ಪಿಸಬೇಕು, ಆ ಶಾಲೆಗಳಿಗೆ ನವೀಕರಿಸಬೇಕು, ಆ ಕಟ್ಟಡವನ್ನು ಉಳಿಸಬೇಕು ಅಂತ ಒಂದು ಒಳ್ಳೆಯ ಒಂದು ಮಹತ್ತರವಾದ ಯೋಜನೆಯನ್ನ ಕೈಗೊಂಡಿದೆ. ಆದರೆ ಸರ್ಕಾರದ ನೀತಿಯಂತೆ ಹೈದರಾಬಾದ್ ಕರ್ನಾಟಕದ ಅನೇಕ ಶಾಲೆಗಳು ಈ ಯೋಜನೆ ವ್ಯಾಪ್ತಿಯಲ್ಲಿ ಬರ್ತಾ ಇದ್ದಾವೆ. ಆದರೆ ವಿಜಯಪುರದಲ್ಲಿಯೂ ಸಹ ಸುಮಾರು ಒಂದು ಮೂರ್ನಾಲ್ಕು ಶಾಲೆಗಳು, ಅದರಲ್ಲಿ ಉದಾಹರಣೆಗೆ ಒಂದು ವಿಜಯಪುರ ನಗರದಲ್ಲಿರುವ ಗಾಂಧಿ ವೃತ್ತದಲ್ಲಿರುವಂತಹ ಒಂದು ಒಂದು ಬಾಲಕಿಯರ ಒಂದು ಪ್ರಾಥಮಿಕ ಕನ್ನಡ ನಂಬರ್ ಒಂದು ಶಾಲೆ ಇದೆ. ಅದು ಹತ್ತೊಂಬತ್ತು ನೂರ ಆರರಲ್ಲಿ ವಿಕ್ಟೋರಿಯಾ ರಾಣಿ ಸವಿ ನೆನಪಿಗಾಗಿ ಆ ಶಾಲೆಯನ್ನು ಕಟ್ಟಿದ್ದಾರೆ. ಅದು ನಗರದ ಹೃದಯ ಭಾಗದಲ್ಲಿದೆ. ಅಂತ ಶಾಲೆಯನ್ನ ಇವರು ಶತಮಾನ ಕಂಡ ಶಾಲೆಯನ್ನ ಆ ಯೋಜನೆಯಲ್ಲಿ ಸೇರಿಸಿಲ್ಲ. ಇದು ನಮಗೆ ಒಂದು ಬಹಳಷ್ಟು ಅಸಮಾಧಾನಕ್ಕೆ ಸಂಗತಿಯಾಗಿದ್ದು, ಈ ಒಂದು ಕ್ರಮವನ್ನ ಕರ್ನಾಟಕ ಪಬ್ಲಿಕ್ ಪವರ್ ಸಂಘಟನೆ ತೀವ್ರವಾಗಿ ಖಂಡಿಸ್ತಾ ಇದೆ. ಈ ಕೂಡಲೇ ರಾಜ್ಯ ಸರ್ಕಾರ ಹಾಗೂ ಇಲ್ಲಿ ಜಿಲ್ಲಾಡಳಿತ ಮತ್ತೆ ಸಂಬಂಧಪಟ್ಟ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಈ ವಿಜಯಪುರ ನಗರದಲ್ಲಿರುವಂತಹ ಒಂದು ಗೌರ್ಮೆಂಟ್ ಶಾಲೆ ಹಾಗೂ ಈ ಕನ್ನಡ ಪ್ರಾಥಮಿಕ ಶಾಲೆಯನ್ನ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ ಈ ಶಾಲೆಗಳನ್ನು ಸಹ ಪುನರ್ಜೀವನಗೊಳಿಸಬೇಕು, ಈ ಶಾಲೆಗಳನ್ನ ಸುಧಾರಣೆ ಮಾಡಬೇಕು, ಅಲ್ಲಿ ಅಗತ್ಯವಾದ ಮೂಲ ಸೌಕರ್ಯಗಳನ್ನು ಒದಗಿಸಬೇಕು. ಜೊತೆಗೆ ಈ ಒಂದು ಸಂಸ್ಕರಣೆ ಏನ್ ಬರ್ತದಿಲ್ಲ, ಅದು ನಮ್ಮ ಒಂದು ಸಂರಕ್ಷಿತ ಶಾಲೆಗಳ ಲೆಕ್ಕದಲ್ಲಿ ಬರಬೇಕು ಅಂತ ನಾನು ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಸಂಘಟನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳ ವತಿಯಿಂದ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಒಂದು ಹಾಗೊಂದು ವೇಳೆ ಮಾಡದೆ ಹೋದರೆ ಕರ್ನಾಟಕ ಪಬ್ಲಿಕ್ ಪವರ್ ಸಂಘಟನೆ ಒಂದು ಉಗ್ರವಾದ ಹೋರಾಟವನ್ನು ಮಾಡುತ್ತಂತೆ ಈ ಸಂದರ್ಭದಲ್ಲಿ ಈ ವಾಹಿನಿಗಳ ಮೂಲಕ ರಾಜ್ಯ ಸರ್ಕಾರವನ್ನು ನಾನು ಆಗ್ರಹಿಸ್ತಾ ಇದ್ದೇನೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಅಧಿಕಾರಿಗಳಿಗೆ ಪ್ರಶ್ನೆ ಕೇಳಲು ಹೆದರಿಕೆಯಾಗುತ್ತಿದೆ: ಜಿಲ್ಲಾ ಪಂಚಾಯತ್ ಸದಸ್ಯರ ಅಳಲು. ಕಳ್ಳರ ಹೆಡೆಮುರಿ ಕಟ್ಟಿದ ವಿಜಯಪುರ ಪೊಲೀಸರು, ಲಕ್ಷಾಂತರ ದುಡ್ಡು ಆಭರಣಗಳ ವಶ. ಫೆಬ್ರವರಿ ಇಪ್ಪತ್ತೇಳರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕಾಂಗ್ರೆಸ್ ಪರಿವರ್ತನಾ ಯಾತ್ರೆ: ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ರವಿಗೌಡ ಪಾಟೀಲ್ ಧೂಳ್ಖೇಡ್ ಹೇಳಿಕೆ. ವಿಜಯಪುರ ಲೋಕಸಭೆ ಚುನಾವಣೆಯಲ್ಲಿ ಶಿವಸೇನೆ ಸ್ಪರ್ಧೆ: ಬೇರು ಮಟ್ಟದಿಂದ ಪಕ್ಷ ಸಂಘಟನೆ ಮಾಡಲಾಗುವುದೆಂದು ಪಕ್ಷದ ರಾಜ್ಯಾಧ್ಯಕ್ಷ ಕುಮಾರ್ ಹರಿಕಾರ ಹೇಳಿಕೆ. ವಿಜಯಪುರ ಜಿಲ್ಲಾ ಪಂಚಾಯತ್ನ ಹದಿಮೂರನೇ ಸಾಮಾನ್ಯ ಸಭೆಯಲ್ಲಿ ಗುಟ್ಕಾ ತಿಂದ ಜನಪ್ರತಿನಿಧಿ ಕಲ್ಲಪ್ಪ ಚಂದ್ರಮಪ್ಪ ಮಟ್ಟಿ. ನಗರಾಡಳಿತ ಮತ್ತು ಭೂಗಳ್ಳರ ಹುನ್ನಾರದಿಂದ ನಂಬರ್ ಒನ್ ಶಾಲೆ ಸಂಪೂರ್ಣವಾಗಿ ಅತಿಕ್ರಮ: ಕನ್ನಡ ಪ್ರಾಥಮಿಕ ಶಾಲೆಗಳನ್ನು ಉಳಿಸಿ ಎಂದು ಕರ್ನಾಟಕ ಪಬ್ಲಿಕ್ ಪವರ್ ಸಂಘಟನೆಯವರಿಂದ ಜಿಲ್ಲಾಧಿಕಾರಿಗೆ ಮನವಿ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ, ನಿರಂತರ.